Hi guys, welcome back to my channel. ನೀವು ನೋಡ್ತಾ ಇದ್ದೀರಾ Priya Gowda YouTube channel. ಇದು ಇವತ್ತಿಂದು ಟಾಪಿಕ್ ಏನಪ್ಪ ಅಂತ ಅಂದರೆ, ನಾನು ನಿಮಗೆ ಇದನ್ನು ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ತೋರಿಸಿದ್ದೆ, ಇದು ಮನೆ ಮದ್ದಾಗಿ ಯೂಸ್ ಆಗುತ್ತೆ ಅಂತ. ಇವಾಗ ಹೇಳ್ತೀನಿ ಇದು ಯಾವ ಥರ ಯೂಸ್ ಆಗುತ್ತೆ ಆ್ಯಂಡ್ ಏನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ನಿಮಗೆ ಇದನ್ನು ನೋಡ್ಬೋದು. ಇದನ್ನು ನೋಡಿದ್ರೆ ನಮ್ಗೆ ಏನು ಅನಿಸುತ್ತೆ? ಈ ಜಾಯಿಂಟ್ಸ್ ನೋಡಿ, ಒಂದಕ್ಕೊಂದು ಇಂಟರ್ಲಾಕ್ ಆಗಿದೆ. ಸೊ ನಮ್ಮ ಜಾಯಿಂಟ್ಸ್ ಕೂಡ ಅಷ್ಟೇ, ನಮ್ಮ ಮೂಳೆಗಳು ಅಷ್ಟೇ, ಒಂದಕ್ಕೊಂದು ಈ ಫಿಂಗರ್ ಆಗಿರ್ಬೋದು, ನಮ್ಮ ಮೂಳೆ ಬೆನ್ನು ಮೂಳೆ ಆಗಿರ್ಬೋದು, ಇಲ್ಲ ಕೈ ಮೂಳೆ ಆಗಿರ್ಬೋದು, ಎಲ್ಲನೂ ಅಷ್ಟೇ ಒಂದಕ್ಕೊಂದು ಇಂಟರ್ಲಾಕ್ ಆಗಿರುತ್ತೆ. ಸೊ ಇದು ಇಲ್ಲೇ ಗೊತ್ತಾಗ್ಬಿಡುತ್ತೆ ನೋಡಿ ನಮಗೆ. ಇದನ್ನು ಜಾಯಿಂಟ್ಸ್ ಪೇಯ್ನ್ಗೆ ಮತ್ತು ತುಂಬ ಅಂದರೆ ತುಂಬ ತಲೆನೋವು, ಯಾರಿಗೆ ತುಂಬ ತಲೆನೋವು ಕಾಡ್ತಿರತ್ತೆ ಅವ್ರಿಗೆ, ಮತ್ತು ಕಾಲು ಮುರಿದೋಗಿದ್ರೆ, ಇಲ್ಲ ಕೈದು ಜಾಯಿಂಟ್ ಏನಾದರೂ ಮುರಿದೋಗಿದ್ರೆ ಅಥವಾ ಟೇರ್ ಆಗಿದ್ರೆ, ಏನಾದರೂ ಆಗಿದ್ರೂ ಕೂಡ ಇದು ತುಂಬ ಅಂದರೆ ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಇದು ನಮ್ಮ ಮನೆ ಹತ್ರನೇ ಇದೆ. ಸೊ ನನಗೆ ಎಷ್ಟೇ ನೋವು ಬಂದ್ರೂ ಪೇಯ್ನ್ ಕಿಲ್ಲರ್ಸ್ ತಿಂತಿದ್ವಿ ಹೊರತು ನಾವು ಮನೆ ಮದ್ದನ್ನು ಟ್ರೈ ಮಾಡ್ತಾನೇ ಇರಲಿಲ್ಲ. ಬಟ್ ನನಗೆ ಆಮೇಲೆ ಗೊತ್ತಾಯಿತು ನಮ್ಮ ಮನೆಯಲ್ಲೇ ಇದೆ ಮೆಡಿಸಿನ್ನು ಜಾಯಿಂಟ್ಸ್ ಪೇಯ್ನ್ಗೆ ಅಂತ. ಸೊ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಮಾಡಿದೆ. ಇದೇನಿಲ್ಲ ಗೈಸ್, ಏನು ಮಾಡಬೇಕು ಅಂತಂದರೆ ಇದನ್ನು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿಬಿಟ್ಟು, ಫೈನ್ ಪೇಸ್ಟ್ ಮಾಡಿಬಿಟ್ಟು ಅದನ್ನು ನಿಮ್ಗೆ ಎಲ್ಲೆಲ್ಲಿ ನೋವು ಇದೆ, ಎಲ್ಲಿ ನಿಮ್ಮದು ಜಾಯಿಂಟ್ಸು ಮುರಿದೋಗಿದೆ ಇತ್ ಆ ಜಾಗದಲ್ಲಿ ನೀವು ಇದನ್ನು ಅಪ್ಲೈ ಮಾಡಬೇಕಾಗತ್ತೆ. ಅಪ್ಲೈ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಅಂತಂದರೆ, ರಾತ್ರಿ ಪೇಸ್ಟ್ ಮಾಡಿಬಿಟ್ಟು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡಿಬಿಟ್ಟು ಮಲ್ಗೋವಾಗ ಹಚ್ಕೊಂಡು ಬೆಳಗ್ಗೆ ಉಗುರು ಬೆಚ್ಚಗೆ ಸ್ನಾನ ಮಾಡಿದ್ರೆ ನಿಮಗೆ ರಿಲೀಫ್ ಸಿಗತ್ತೆ. ತುಂಬ ಪೇಯ್ನ್ ಪೇಯ್ನ್ ಕಿಲ್ಲರ್ ಆಗೋ ಕೆಲಸ ಮಾಡುತ್ತೆ ಈ ಒಂದು ಪ್ಲ್ಯಾಂಟ್. ಇದ್ರದ್ದು ಬೆನಿಫಿಟ್ಸ್ ತುಂಬಾ ಇದೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಇದಕ್ಕೆ ನೀರು ಬೇಕಾಗಿಲ್ಲ ನೋಡಿ, ಡ್ರೈ, ತುಂಬ ಅಂದರೆ ತುಂಬಾ ಡ್ರೈ. ನಾವು ಇದನ್ನು ಜಾಸ್ತಿ ಕೇರು ಮಾಡಲ್ಲ, ಹಾಗೆ ಹಾಕಿ ಬಿಟ್ಬಿಟ್ಟಿದ್ದು. ಬಟ್ ನೋಡಿ ಚೆನ್ನಾಗೇ ಬೆಳೀತಾ ಇದೆ. ನಾವು ಇದನ್ನು ಕೇರ್ ಮಾಡೋದು ಇಲ್ಲ, ಬಟ್ ಇನ್ನು ಮುಂದೆ ಇದನ್ನು ಕೇರ್ ಮಾಡಬೇಕಾಗತ್ತೆ. ಇದರಲ್ಲಿ ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ ನಮಗೆ. ಓಕೆ, ನೆಕ್ಸ್ಟ್ ನೈಟು ಇದನ್ನು ನೀವು ಪೇಸ್ಟ್ ಮಾಡಿಬಿಟ್ಟು ನಿಮ್ಗೆ ಎಲ್ಲೆಲ್ಲಿ ಪೇಯ್ನ್ ಇದೆ ಅಲ್ಲೆಲ್ಲ ಅಪ್ಲೈ ಮಾಡಬೇಕಾಗತ್ತೆ. ಒಂದು ಟೂ ವೀಕ್ಸ್ ಇಲ್ಲಾಂದರೆ ತ್ರೀ ವೀಕ್ಸಲ್ಲೇ ನಿಮ್ಗೆ ರಿಸಲ್ಟ್ಸ್ ಗೊತ್ತಾಗುತ್ತೆ. ನೋವಂತೂ ಕಡಿಮೆ ಆಗ್ತಾ ಬರುತ್ತೆ. ತುಂಬ ನೋವಿರೋರು ಏನಂದರೆ ಬಿ ಉಗುರು ಬೆಚ್ಚಗಿರೋ ನೀರಲ್ಲಿ ಕೈ, ಇಲ್ಲಾಂದರೆ ನಿಮ್ಗೆ ಎಲ್ಲೆಲ್ಲಿ ಪೇಯ್ನ್ ಇದೆಯೋ ಅದನ್ನು ಉಗುರು ಬೆಚ್ಚಗಿರೋ ನೀರಲ್ಲಿ ಇಡಬೇಕಾಗತ್ತೆ. ಇದನ್ನಂತೂ ರಾತ್ರಿ ಪೇಸ್ಟ್ ಮಾಡಿ ಹಚ್ಕೊಂಡು ಬೆಳಗ್ಗೆ ಎದ್ಬಿಟ್ಟು ವಾಶ್ ಮಾಡಬೇಕಾಗತ್ತೆ ನೀವು ಉಗುರು ಬೆಚ್ಚಗಿರೋ ನೀರಲ್ಲಿ. ಅದನ್ನು ಬಾಯಿಗೆಲ್ಲ ಇಟ್ಕೊಂಡು, ಇಲ್ಲಾಂದರೆ ಇದನ್ನು ನಮ್ಮ ಬಾಯಿಗೆಲ್ಲ ಹೋಗ್ಬಾರ್ದು, ಕಣ್ಣಿಗೆ ಹೋಗ್ಬಾರ್ದು, ತುಂಬ ಇರಿಟೇಷನ್ ಆಗುತ್ತೆ. ನಿಮಗೆ ತಲೆನೋವು ಬಂತು ಅಂತ, ತುಂಬ ತಲೆನೋವಿದೆ ಅಂತಂದರೆ ಇದನ್ನು ಪೇಸ್ಟ್ ಮಾಡಿಬಿಟ್ಟು ಹಣೆಗೆ ಹಚ್ಕೊಂಡು ಕಣ್ಣಿಗೆ ಬಾಯಿಗೆ ಹೋಗದೆ ಇರೋ ಥರ ನೀವು ಅದನ್ನು ತೊಳಿಬೇಕಾಗತ್ತೆ. ಅದು ರಾತ್ರಿ ಹಚ್ಕೊಂಡು ಮಲ್ಗೆ ಬೆಳಗ್ಗೆ ತೊಳೆಯೋದಲ್ಲ, ಬೆಳಗ್ಗಿನ ಜಾವ ಒನ್ ಅವರ್ ಮುಂಚೆ ಹಚ್ಚಿ ಒನ್ ಅವರ್ ಆದಮೇಲೆ ನೀವು ಅದನ್ನು ವಾಶ್ ಮಾಡಬೇಕಾಗತ್ತೆ. ತಲೆಗೆ ತಲೆನೋವಿದ್ರೂ ಅಷ್ಟೇ, ತಲೆ ಮೇಲೆ ಬುಡದಲ್ಲೆಲ್ಲಾದ್ರೂ ನೋವು ಬರುತ್ತಲ್ಲ, ಸೊ ಅಲ್ಲಿ ಕೂಡ ನೀವು ಹಚ್ಕೊಂಡು ಒನ್ ಅವರ್ ಆದಮೇಲೆ ನೀವು ಅದನ್ನು ತೊಳಿಬೇಕಾಗತ್ತೆ. ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ ಗೈಸ್ ಇದು. ನೀವಂತೂ ಟ್ರೈ ಮಾಡಲೇಬೇಕು. ಪೇಯ್ನ್ ಕಿಲ್ಲರ್ಸ್ ಎಲ್ಲ ತೊಗೊಳಕ್ಕೆ ಹೋಗಬೇಡಿ. ಇನ್ ಕೇಸ್ ನಾನು ಎಕ್ಸ್ಪೀರಿಯನ್ಸಿಂದಲೇ ಹೇಳ್ತಿರೋದು. ನಿಮಗೆ ಏನಾದರೂ ನೋವು ಬಂತು, ಜಾಯಿಂಟ್ಸ್ ಪೇಯ್ನ್ ಬಂತು, ಇಲ್ಲಾಂದರೆ ಮೂಳೆನೇ ಮುರಿತು ಅಂದರೆ ಫಸ್ಟ್ ಇದನ್ನು ಟ್ರೈ ಮಾಡಿ, ಆಮೇಲೆ ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿ. ಈ ಥರದ್ದೊಂದಂತೂ ಪ್ಲಾಂಟ್ ನೀವು ಮನೇಲಿ ಹಾಕ್ಕೊಳ್ಳೇಬೇಕಾಗತ್ತೆ. ನೋಡಿ, ಹೂವು ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಈ ಈ ವಿಡಿಯೋನ ನೀವು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನಾನು ಎಕ್ಸ್ಪೀರಿಯೆನ್ಸಿಂದನೇ ಹೇಳ್ತಿರೋದು. ಇದನ್ನು ನಾವು ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ರೆ ನನಗೂ ಗೊತ್ತಿರಲಿಲ್ಲ ಇದ್ರದ್ದು ಬೆನಿಫಿಟ್ಸ್ ಏನೇನು ಅಂತ. ಇವಾಗ ಇವಾಗ ಹೋಮ್ ಮೇಡ್ ಹೋಮ್ ರೆಮಿಡೀಸ್ ಬಗ್ಗೆ ನನಗೆ ತುಂಬ ಅರಿವಾಗ್ತಿದೆ ಆ್ಯಂಡ್ ಇದು ವರ್ಕ್ ಆಗ್ತಾನೂ ಇದೆ. ಅದಕ್ಕೋಸ್ಕರನ ನಾನು ಈ ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. Thanks for watching and keep watching. Love you all. Take care. Bye bye.